ನಮಸ್ಕಾರ ಸ್ನೇಹಿತರೆ, Alemaariಯ ಆಧ್ಯಾತ್ಮಿಕ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ ಈ ಕವನವನ್ನು ನೀವೆಲ್ಲ ಕೇಳಿದ್ದೀರಾ. ಇದು ವರಕವಿ ದಾರಾ ಬೇಂದ್ರೆಯವರು ಶ್ರಾವಣದ ಬಗ್ಗೆ ಬರೆದಿರುವಂತಹ ಒಂದು ಕವನ. ಶ್ರಾವಣ ಪರಿಸರಕ್ಕೆ ಮಾತ್ರವಲ್ಲ, ಮನುಷ್ಯನ ಮುಖದಲ್ಲಿಯೂ ಕೂಡ ಒಂದು ರೀತಿಯ ಉಲ್ಲಾಸವನ್ನು ಹೊತ್ತು ತರುತ್ತದೆ. ಇದಕ್ಕೆ ಕಾರಣ ಈ ಮಾಸದಲ್ಲಿ ಆಗುವ ಪ್ರಾಕೃತಿಕ ಬದಲಾವಣೆ ಮತ್ತು ಸಾಲು ಸಾಲಾಗಿ ಬರುವ ಹಬ್ಬಗಳು. ಈ ಬಾರಿಯ ಶ್ರಾವಣ ಆಗಸ್ಟ್ 5ರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ 3ರಂದು ಕೊನೆಗೊಳ್ಳುತ್ತದೆ. ಶ್ರೀ ಮಹಾವಿಷ್ಣು ಶ್ರವಣ ನಕ್ಷತ್ರದ ಅಧಿದೇವತೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಶ್ರವಣ ನಕ್ಷತ್ರ ಬರುವುದರಿಂದ ಈ ಮಾಸವನ್ನು ಶ್ರಾವಣ ಮಾಸ ಎನ್ನುತ್ತಾರೆ. ಶ್ರವಣ ಎಂದರೆ ಕೇಳುವುದು ಎಂಬರ್ಥ. ಆದ್ದರಿಂದ ಈ ಮಾಸದಲ್ಲಿ ವ್ರತವನ್ನು, ಪೂಜೆಯನ್ನು ದೊಡ್ಡದಾಗಿ ಮಾಡಲಾಗದಿದ್ದವರು ಭಗವಂತನ ಕಥಾಶ್ರವಣವನ್ನಾದರೂ ಮಾಡಿದರೆ ಪಾಪಗಳೆಲ್ಲವೂ ಶಮನವಾಗುತ್ತದೆ ಎಂಬ ನಂಬಿಕೆ ಇದೆ. ಶ್ರಾವಣ ಮಾಸದಲ್ಲಿ ಬರುವ ಪ್ರತಿಯೊಂದು ದಿನವೂ ಶ್ರೇಷ್ಠವೇ. ಶ್ರಾವಣ ಸೋಮವಾರಗಳಂದು ಪರಶಿವನನ್ನ ಆರಾಧಿಸಿದರೆ, ಮಂಗಳವಾರ ಮನೆಯಲ್ಲಿನ ಮಹಿಳೆಯರು ಕುಟುಂಬದ ಸದಸ್ಯರ ಉತ್ತಮ ಆರೋಗ್ಯಕ್ಕಾಗಿ ಗೌರಿ ಪೂಜೆಯನ್ನ ಮಾಡುತ್ತಾರೆ. ಬುಧವಾರ ಭಗವಾನ್ ವಿಷ್ಣು ಅಥವಾ ಕೃಷ್ಣನ ಮತ್ತೊಂದು ಅವತಾರವಾದ ವಿಠಲನನ್ನ ಆರಾಧಿಸಿದರೆ, ಶ್ರಾವಣ ಮಾಸದ ಗುರುವಾರದಂದು ಗುರುವನ್ನ ಪೂಜಿಸಿ, ಶುಕ್ರವಾರದಂದು ಲಕ್ಷ್ಮಿ ತುಳಸಿಯನ್ನ ಆರಾಧಿಸಿ, ಶ್ರಾವಣ ಶನಿವಾರ ಅಥವಾ ಸಂಪತ್ ಶನಿವಾರದಂದು ಶನೇಶ್ವರನನ್ನ ಆರಾಧಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮಾಸವೂ ತನ್ನದೇ ಆದ ವಿಶಿಷ್ಟತೆ ಮತ್ತು ಪಾವಿತ್ರ್ಯತೆಯನ್ನು ಹೊಂದಿದೆ. ಅದರಲ್ಲೂ ಕೆಲವೊಂದು ಮಾಸಗಳು ಪವಿತ್ರವಾದವು. ಇಂತಹ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಪರಮೇಶ್ವರನಾದ ಶಿವನು ಭೂಮಿಯ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುತ್ತಾನೆ ಎಂದು ಈ ಮಾಸದಲ್ಲಿ ಶಿವನನ್ನ ವ್ರತಗಳಿಂದ, ಪೂಜೆಗಳಿಂದ ಆರಾಧಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಶಿವಪಾರ್ವತಿಯರ ವಿವಾಹವು ಈ ಶ್ರಾವಣ ಮಾಸದಲ್ಲಿಯೇ ನಡೆಯಿತು ಎಂದು ಹೇಳಲಾಗುತ್ತದೆ. ಸತೀದೇವಿಯು ತಂದೆಯ ಮಾತಿಗೆ ವಿರುದ್ಧವಾಗಿ ಶಿವನನ್ನ ವಿವಾಹವಾಗ್ತಾಳೆ. ಇದರಿಂದ ಕೋಪಗೊಂಡಂತಹ ಅವಳ ತಂದೆ ಶಿವನನ್ನ ಅವಮಾನಿಸ್ತಾನೆ.
ತನ್ನ ಪತಿಯ ಅವಮಾನವನ್ನು ತಾಳಲಾರದಂತಹ ಸತಿ ತನ್ನನ್ನು ತಾನು ಅಗ್ನಿಗೆ ಆಹುತಿ ಮಾಡಿಕೊಳ್ಳುತ್ತಾಳೆ. ನಂತರದಲ್ಲಿ ಪರ್ವತರಾಜನ ಪುತ್ರಿಯಾಗಿ ಸತಿದೇವಿ ಪುನರ್ಜನ್ಮವನ್ನು ಪಡೆದು ಪಾರ್ವತಿ ಎಂಬ ನಾಮಧೇಯವನ್ನು ಪಡೆಯುತ್ತಾಳೆ. ತನ್ನ ಹಿಂದಿನ ಜನ್ಮದ ಶಿವನನ್ನೇ ವರಿಸಬೇಕೆಂದು ಪಾರ್ವತಿಯು ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಮೆಚ್ಚಿಸಿ ಈ ಮಾಸದಲ್ಲಿಯೇ ಪಾರ್ವತಿಯು ಶಿವನನ್ನು ವಿವಾಹವಾಗುತ್ತಾಳೆ ಎಂದು ಹೇಳಲಾಗುತ್ತದೆ. ನಂತರದಲ್ಲಿ ಶಿವನು ಈ ಮಾಸದಲ್ಲಿಯೇ ಪಾರ್ವತಿಯ ತಂದೆ ತಾಯಿಯರ ಮನೆಗೆ ಭೇಟಿ ನೀಡುತ್ತಾನೆ. ಕೈಲಾಸದಿಂದ ಭುವಿಗೆ ಬಂದ ಭಗವಂತ ಶಿವನಿಗೆ ಆದರದ ಸಂಭ್ರಮದ ಸ್ವಾಗತ ನೀಡಲಾಗುತ್ತದೆ. ಹೀಗೆ ಪ್ರತಿ ಶ್ರಾವಣದಲ್ಲಿಯೂ ಕೂಡ ಶಿವನು ಭೂಮಿಗೆ ಬರುತ್ತಾನೆ ಎಂಬ ನಂಬಿಕೆಯಿಂದ ಶ್ರಾವಣ ಮಾಸದಲ್ಲಿ ಶಿವನಿಗೆ ವಿಶೇಷ ಪೂಜೆ ವ್ರತಗಳನ್ನು ಮಾಡುತ್ತಾರೆ. ಇಷ್ಟೇ ಅಲ್ಲದೆ ಈ ಮಾಸದಲ್ಲಿಯೇ ಕ್ಷೀರಸಾಗರ ಮಂಥನ ಕೂಡ ನಡೆದಿತ್ತು ಎಂದು ಹೇಳಲಾಗುತ್ತದೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತಕ್ಕಾಗಿ ದೇವತೆಗಳು ಮತ್ತು ದಾನವರು ಕಾದಾಡುವಾಗ ಮಹಾಲಕ್ಷ್ಮಿಯ ಆವಿರ್ಭಾವದ ಜೊತೆಗೆ 14 ಬೇರೆ ಬೇರೆ ರತ್ನಗಳು ಹೊರಬರುತ್ತವೆ. ಈ ಪೈಕಿ 13 ರತ್ನಗಳನ್ನು ದೇವತೆಗಳು ದಾನವರು ಹಂಚಿಕೊಳ್ಳುತ್ತಾರೆ. ಉಳಿದ ಆ ಒಂದು ರತ್ನವೇ ಹಾಲಾಹಲ. ಜಗತ್ತನ್ನೇ ನಾಶ ಮಾಡುವ ಶಕ್ತಿ ಇದ್ದ ಈ ಹಾಲಾಹಲವನ್ನು ಲೋಕದ ಕಲ್ಯಾಣಕ್ಕಾಗಿ ಭಗವಾನ್ ಶಿವನು ಕುಡಿಯುತ್ತಾನೆ. ಈ ಸಂದರ್ಭದಲ್ಲಿ ಪಾರ್ವತಿ ದೇವಿಯು ಗಂಟಲನ್ನು ಒತ್ತಿ ಹಿಡಿದ ಕಾರಣ ಹಾಲಾಹಲವೆಲ್ಲವೂ ಗಂಟಲಲ್ಲೇ ಸಂಗ್ರಹಗೊಳ್ಳುತ್ತದೆ. ನೀಲಕಂಠನು ವಿಷದ ತಾಪವನ್ನು ಕಡಿಮೆ ಮಾಡಿಕೊಳ್ಳಲು ಶೀತಲವಾದ ಚಂದ್ರನನ್ನ ಶಿರದಲ್ಲಿ ಧರಿಸಿ ಚಂದ್ರಶೇಖರನೆನಿಸುತ್ತಾನೆ. ಈ ಸಮಯದಲ್ಲಿ ದೇವಾನುದೇವತೆಗಳೆಲ್ಲರೂ ಶಿವನ ಮೇಲೆ ಗಂಗಾಜಲವನ್ನು ಸುರಿಯುತ್ತಾರೆ. ಆದ್ದರಿಂದ ಇಂದಿಗೂ ಕೂಡ ಭಕ್ತರು ಶಿವಲಿಂಗಕ್ಕೆ ಗಂಗಾಜಲವನ್ನು ಅರ್ಪಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಜಗತ್ತಿನ ಉಳಿವಿಗಾಗಿ ಶಿವ ಹಾಲಾಹಲವನ್ನು ಕುಡಿದದ್ದು ಕೂಡ ಇದೇ ಶ್ರಾವಣ ಮಾಸದಲ್ಲಿ. ಮಹಾಲಕ್ಷ್ಮಿಯು ಆವಿರ್ಭಾವವಾದದ್ದು ಶ್ರಾವಣ ಮಾಸದಲ್ಲಿಯೇ. ಆದ್ದರಿಂದ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ, ಅಂದರೆ ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳ ಜೊತೆಗೆ ಸುಮಂಗಲಿ ಯೋಗ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಜನರಲ್ಲಿದೆ.
ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚೌತಿ ಮತ್ತು ಪಂಚಮಿಯಂದು ಉಪವಾಸವಿದ್ದು ನಾಗದೇವತೆಯನ್ನು ಆರಾಧಿಸಲಾಗುತ್ತದೆ. ಹೀಗೆ ಅನೇಕ ವ್ರತ ಪೂಜೆಗಳು ಶ್ರಾವಣ ಮಾಸದಲ್ಲಿ ಬರುವುದರಿಂದ ಈ ಶ್ರಾವಣ ಮಾಸವು ಅತ್ಯಂತ ಶುಭದಾಯಕವಾಗಿದೆ.